ಹಾಬಿ ಸ್ವಾಗತ ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ಇವತ್ತು ಸೀರೆ ತೋರಿಸ್ತಾ ಇದ್ದೀನಲ್ವಾ ಸೀರೆನೆಲ್ಲ ಯಾವ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೋಬಹುದು ಅಂತೆಲ್ಲ ಹೇಳ್ತಾ ಇದ್ದೀನಿ ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ ನ ವಿಡಿಯೋನ ನೋಡ್ತಿರೋದು ಅಂತ ಆದ್ರೆ ನನ್ನ ಚಾನೆಲ್ ಎ ಕೆ ಹಾಬಿ ಐಡಿಯಾಸ್ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ವಿಡಿಯೋ ಪ್ರತಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಇದರಿಂದ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ ಬನ್ನಿ ಫ್ರೆಂಡ್ಸ್ ಇವಾಗ ಒಂದೊಂದೇ ರೀತಿಯಲ್ಲಿ ಹೇಗೆ ನಾವು ಸೀರೆನ ಫೋಲ್ಡ್ ಮಾಡೋದು ಅಂತ ನೋಡಿಬಿಡೋಣ ನೋಡಿ ಫ್ರೆಂಡ್ಸ್ ನೋಡಿ ಮಾಮೂಲಾಗಿ ನಾವೆಲ್ಲ ಹೀಗೆ ಸೀರೆ ಮರ್ಚಿಟ್ಕೊಬಿಡ್ತೀವಲ್ವಾ ಏನಾದರೂ ಆಯಿತು ನೋಡಿ ಹೀಗೆ ಎತ್ತಾಕಿದಾಗ ಹೀಗೆ ಗಜಿ ಬಿಜಿ ಗಜಿ ಬಿಜಿ ಬಿಜಿ ಆಗಿಬಿಡತ್ತೆ ಫೋಲ್ಡ್ ಮಾಡಿದ್ದೆಲ್ಲ ಇರಲ್ಲ ಮತ್ತೆ ಮತ್ತೆ ಫೋಲ್ಡ್ ಮಾಡ್ತಾ ಕುತ್ಕೋತೀವಿ ಇದೆಲ್ಲ ಆಗ್ಬಾರ್ದಲ್ವಾ ಎಷ್ಟೇ ಬಿಸಾಡಿದ್ರು ಎಷ್ಟೇ ಬ್ಯಾಗ್ ಅಲ್ಲಿ ತುಂಬ್ಕೊಂಡ್ ಹೋದ್ರು ಆ ಕಡೆ ಈ ಕಡೆ ಆಗಬಾರ್ದು ಆ ರೀತಿಯಾಗಿ ನಾನು ಇವತ್ತು ಫೋಲ್ಡ್ ನ ಹೇಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ಬನ್ನಿ ಫ್ರೆಂಡ್ಸ್ ಒಂದೊಂದೇ ಸೀರೆನ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ಮೊದಲನೇದಾಗಿ ನಾನಿಲ್ಲಿ ನೋಡಿ ಒಂದು ಸೀರೆ ತಗೊಂಡಿದ್ದೀನಿ ನೋಡಿ ಇಲ್ಲಿ ಈ ಸೀರೆನ ನೋಡಿ ಒಂದು ಎರಡು ಮತ್ತೆ ಮೂರು ನಾಲ್ಕು ಈ ರೀತಿ ನಾಲ್ಕು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ ಇದನ್ನ ನಾನು ಹೀಗೆ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ ನೀಟಾಗಿ ನೋಡಿ ಹೀಗೆ ಸೆಂಟರಲ್ಲಿ ಫೋಲ್ಡ್ ಮಾಡ್ಕೋಬೇಕು ನೆಕ್ಸ್ಟ್ ಒಂದು ಕಡೆ ಆಯಿತು ಇವಾಗ ಮತ್ತೊಂದು ಕಡೆಗೂ ಅಷ್ಟೇ ಅಲ್ಲಿ ಎಕ್ಸಾಕ್ಟ್ ಸೆಂಟರ್ ಬರಬೇಕು ಒಂದ್ಸಲ ನೋಡ್ಕೊಳ್ಳಿ ಎರಡು ಕಡೆ ನೋಡ್ಕೊಂಡು ನೀವು ಎಕ್ಸಾಕ್ಟ್ ಸೆಂಟರ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್ ಇವಾಗ ಸೆಂಟರ್ ಆಯ್ತಲ್ವಾ ಇವಾಗ ನಾನು ಮತ್ತೊಂದು ಫೋಲ್ಡಿಂಗ್ ನ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ಈ ರೀತಿಯಾಗಿ ಮತ್ತೊಂದು ಫೋಲ್ಡಿಂಗ್ ನ ಮಾಡಿದೆ ನೋಡಿ ಇವಾಗ ನಾನು ಈ ಬ್ಲೌಸ್ನ ಸಹ ಇದ್ರೊಳಗೆ ಇಟ್ಕೋಬೇಕು ಆ ರೀತಿ ತೋರಿಸ್ತಾ ಇದ್ದೀನಿ ಇವಾಗ ಈಗ ಮಾಡ್ಕೊಂಡಲ್ವಾ ಇವಾಗ ನಾನು ಇಲ್ಲಿ ಮತ್ತೊಂದು ಫೋಲ್ಡಿಂಗ್ ನ ಮಾಡ್ತಾ ಇದೀನಿ ನೋಡಿ ಇಷ್ಟು ಚಿಕ್ಕದಾಗಿ ಫೋಲ್ಡಿಂಗ್ ಬರ್ಬೇಕು ಹೀಗೆ ನೆಕ್ಸ್ಟ್ ಒಂದು ಬ್ಲೌಸ್ ತಗೋಬೇಕು ತಗೋಬೇಕು ನಾನಿಲ್ಲಿ ಬ್ಲೌಸ್ ತಗೋತಾ ಇಲ್ಲ ಬೇರೆ ಒಂದು ತೋರ್ಸೋದಕ್ಕೆ ಅಂತ ನಿಮಗೆ ಬ್ಲೌಸ್ ತಗೊಂಡಿದ್ದೀನಿ ನೋಡಿ ಹೀಗೆ ಸೀರೆ ಮಧ್ಯ ಇಲ್ಲಿ ನೋಡಿ ಈ ಹುಕ್ ಪಾರ್ಟ್ ಏನಿರುತ್ತೆ ಅದು ಸೀರೆ ಮಧ್ಯ ಹೀಗೆ ಬರಬೇಕು ಫಸ್ಟಿಂದು ಮತ್ತೆ ಲಾಸ್ಟಿನ ಹುಕ್ಕನ್ನ ನಾನು ಇಲ್ಲಿ ಹಾಕ್ತಾ ಇದ್ದೀನಿ ಮತ್ತೆ ಸ್ಲೀವ್ಸ್ ನ ಹೀಗೆ ಫೋಲ್ಡ್ ಮಾಡ್ತಾ ಇದ್ದೀನಿ ಹೀಗೆ ಫೋಲ್ಡ್ ಮಾಡಿ ನೋಡಿ ಈ ರೀತಿ ಮತ್ತೆ ಫೋಲ್ಡ್ ಸ್ವಲ್ಪ ಕೆಳಗಡೆ ಬಂದರೂ ಪರವಾಗಿಲ್ಲ ನೀಟಾಗಿ ಬ್ಲೌಸ್ ಹೀಗೆ ಬರ್ತೀವಿ ನೋಡಿ ಈಗ ಒಂದು ಫೋಲ್ಡ್ ಮಾಡ್ಕೊತಾ ಇದ್ದೀವಿ ನಂತರ ನೋಡಿ ಮತ್ತೊಂದು ರೀತಿ ಫೋಲ್ಡ್ ಅಂದರೆ ಡಬಲ್ ಫೋಲ್ಡಿಂಗ್ ಬರ್ಬೇಕಿದ್ರು ಈ ಡಬಲ್ ಫೋಲ್ಡಿಂಗ್ ಬಂದಿರೋದು ನೋಡಿ ಇಲ್ಲಿ ಎರಡು ಲೇಯರ್ನ ತಗೊಂಡ್ಬಿಟ್ಟು ನಾವು ಇದ್ರೊಳಗೆ ಹಾಕೋದು ನೋಡಿ ಫ್ರೆಂಡ್ಸ್ ಹೀಗೆ ನೀಟಾಗಿ ನ ಒಳಗಡೆ ಹಾಕ್ಬೇಕು ಈ ಬಾರ್ಡರ್ ಏನಿರತ್ತಲ್ಲ ಅದು ಈ ರೀತಿಯಾಗಿ ಬರುತ್ತೆ ಮತ್ತೆ ಬ್ಲೌಸ್ ಸಹಿತ ಇಲ್ಲೇ ಹೀಗೆ ಇರುತ್ತೆ ನೋಡಿದ್ರಲ್ವಾ ಫ್ರೆಂಡ್ಸ್ ಇವಾಗ ನೆಕ್ಸ್ಟ್ ಮತ್ತೊಂದು ವಿಧಾನನ ನೋಡೋಣವಾ ಇದನ್ನು ಸಹ ನೋಡಿ ನಾಲ್ಕು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ ಇದನ್ನ ಈ ರೀತಿ ಮತ್ತೆ ಸೆಂಟರ್ಗೆ ಫೋಲ್ಡ್ ಮಾಡಿ ಕರೆಕ್ಟ್ ಆಗಿ ನೋಡ್ಕೊಂಡು ಹೀಗೆ ಫೋಲ್ಡ್ ಮಾಡ್ಕೋಬೇಕು ಸೆಂಟರ್ ಅಲ್ಲೇ ನೆಕ್ಸ್ಟ್ ಈ ಕಡೆನು ಸಹ ಸೆಂಟರ್ ಪಾರ್ಟ್ ಅಲ್ಲಿ ಹೀಗೆ ಫೋಲ್ಡ್ ನೋಡಿ ಫ್ರೆಂಡ್ಸ್ ನೆಕ್ಸ್ಟ್ ಇದನ್ನ ಹೀಗೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ ಒಂದ್ಸಲ ಹೀಗೆ ನೀಟಾಗಿ ಮಾಡ್ಕೋಬೇಕು ನೋಡಿ ಇದು ತುಂಬಾನೇ ಈಸಿಯಾದ ಸ್ಟೆಪ್ಸ್ ನೋಡಿ ಇವಾಗ ಇದನ್ನ ಒನ್ ಫೋಲ್ಡಿಂಗ್ ಹೀಗೆ ಮಾಡ್ಕೊತಾ ಇದ್ದೀನಿ ಮತ್ತೆ ಇಲ್ಲೊಂದ್ ಸ್ವಲ್ಪ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ ಸ್ವಲ್ಪ ಕಡಿಮೆ ಮಾಡಿಕೊಳ್ಳೋಣ ಒಂದು ಕಾಲು ಭಾಗದಷ್ಟು ನೆಕ್ಸ್ಟ್ ನೋಡಿ ಇದು ಮತ್ತೆ ಎರಡು ಲೇಯರ್ ತಗೊಂಡ್ಬಿಟ್ಟು ಇದನ್ನ ಹೀಗೆ ನೀಟಾಗಿ ಒಳಗಡೆ ಹಾಕ್ಬೇಕು ನೋಡಿ ಫ್ರೆಂಡ್ಸ್ ಹೀಗೆ ನೀಟಾಗಿ ಒಳಗಡೆ ಹಾಕೋಬೇಕು ಮತ್ತೆ ನೆಕ್ಸ್ಟ್ ನಾನು ಇದು ಬ್ಲೌಸ್ ತಗೊಂಡಿದ್ದೀನಲ್ವಾ ಈ ಬ್ಲೌಸ್ನು ಸಹ ಹೀಗೆ ಫೋಲ್ಡ್ ಮಾಡ್ಕೋಬೇಕು ಈ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಇಲ್ಲಿ ಒಳಗಡೆ ಹಾಕೋಬಹುದು ಅಥವಾ ಈ ಸೈಡ್ ಆದ್ರೂ ಹೀಗೆ ಒಳಗಡೆ ಹಾಕ್ಕೊಂಡು ಹೇಗೆ ಇಟ್ಕೊ ನೋಡಿ ಸೀರೆ ಜೊತೆಗೇನೆ ಬ್ಲೌಸ್ ಇರುತ್ತೆ ಆ ಕಡೆ ಈ ಕಡೆ ಹೋಗಲ್ಲ ಹೀಗೆ ಸೀರೆ ಬ್ಲೌಸ್ ಸಹ ಇದು ಒಳಗಡೆನೆ ಫೋಲ್ಡಿಂಗ್ ಮಾಡಬೇಕಿದ್ರೆ ಕರೆಕ್ಟಾಗಿ ನೋಡ್ಕೊಳ್ಳಿ ಇದೊಂದು ಕಾಟನ್ ಸೀರೆ ಇರುತ್ತಲ್ಲ ಒಳಗಡೆ ಫೋಲ್ಡಿಂಗ್ ಕ್ರಾಸ್ ನೆಕ್ಸ್ಟು ಇರುತ್ತೆ ಹೀಗೆ ನೆಕ್ಸ್ಟು ಫ್ರೆಂಡ್ಸ್ ನೆಕ್ಸ್ಟ್ ಇದನ್ನ ಕಾಲು ಭಾಗದಷ್ಟು ಗೀ ಫೋಲ್ಡ್ ಮಾಡ್ತಾ ಇದ್ದೀನಿ ಎರಡು ಫೋಲ್ಡಿಂಗ್ಸ್ ಬರ್ಬೇಕಿದು ಇದು ನೆಕ್ಸ್ಟ್ ಇಟ್ಕೊಂಡ್ಬಿಟ್ಟು ನೋಡಿ ಇಲ್ಲಿ ಎರಡು ಲೇರ್ ತೆಗೆದ್ಬಿಟ್ಟು ಒಳಗಡೆ ನೀಟಾಗಿ ಒಳಗಡೆ ನೀಟಾಗಿ ಹಾಕ್ತೀವಿ ನೋಡಿ ಫ್ರೆಂಡ್ಸ್ ಇವಾಗ ನೋಡಿ ಕ್ಲೀನ್ ಆಗಿ ಆಗಿಟ್ ಮಾಡ್ಕೋಬೇಕು ಈ ಕಡೆಯೂ ಸಹ ಹೀಗೆ ಕ್ಲೀನಾಗಿ ನೆಕ್ಸ್ಟು ಅದು ಈಗ ಉಲ್ಟ ಮಾಡಿ ಆದಮೇಲೆ ಒಂದ್ಸಲ ಹೀಗೆ ಕ್ಲೀನಾಗಿ ಎಳ್ಕೊಂಡಿದ್ವು ನೆಕ್ಸ್ಟು ನೋಡಿ ಹೀಗೆ ಈ ಕಾರ್ನರ್ಗೆ ಈ ಕಾರ್ನರ್ಗೆ ಹೀಗೆ ಇಟ್ಕೊಂಡು ನೋಡಿ ಫ್ರೆಂಡ್ಸ್ ಹೀಗೆ ಕೈ ಹಾಕೊಂಡು ಕಾರ್ನರ್ನ ಎರಡೂ ಕಾರ್ನರ್ನ ಹೀಗೆ ಟೈಟಾಗಿ ಇಟ್ಕೋಬೇಕು ಮತ್ತೆ ಹೀಗೆ ಉಲ್ಟಾ ಮಾಡಿ ಉಲ್ಟಾ ಮಾಡಿ ಹೀಗೆ ಕ್ಲೀನಾಗಿ ಬಿಚ್ಚಬೇಕು ಈಗ ನೋಡಿ ಹೀಗೆ ಒಂದ್ಸಲ ಕ್ಲೀನಾಗಿ ಮಾಡ್ಕೋಬೇಕು ಮತ್ತೆ ನಾನು ಇದರದ್ದು ಬ್ಲೌಸ್ ತಗೊಂಡಿದ್ದೀನಿ ಈ ಬ್ಲೌಸ್ನು ಸಹ ಹೀಗೆ ಕ್ಲೀನಾಗಿ ಫೋಲ್ಡಿಂಗ್ ಮಾಡ್ಕೋಬೇಕು ಇದ್ರ ಒಳಗು ಹೀಗೆ ಹಾಕೊಂಡ್ ಇಟ್ಕೋಬಹುದು ಮತ್ತೆ ಇಲ್ಲೂ ಸಹ ಹಾಕೋಬಹುದು ಕಾಟನ್ ಸೀರೆ ಎಲ್ಲ ಐರನ್ ಮಾಡಿದ್ಮೇಲೆ ನೀಟಾಗಿ ಮಚ್ಚಿಟ್ಕೊಂಡ್ರೆ ಹಿಂಗೆ ಕ್ಲೀನ್ ಆಗಿ ಇರತ್ತೆ ಆ ಕಡೆ ಈ ಕಡೆ ಐರನ್ ಎಲ್ಲ ಇವಾಗ ನಾನು ಮೂರ್ ರೀತಿಯಲ್ಲಿ ನಿಮಗೆ ಈ ಲಾಸ್ಟ್ ಏನ್ ತೋರಿಸಿದೆತಡ್ ತುಂಬಾನೇ ಈಸಿ ಮತ್ತೆ ನೋಡಿ ಇಲ್ಲಿ ನಾನು ಮಾಡಿ ಇಟ್ಕೊಂಡಿದ್ದೀನಿ ಇದು ಇದು ಸೇಮ್ ಮೆಥಡ್ ಮತ್ತೆ ಇದು ಇದು ಸೇಮ್ ಮೆಥಡ್ ನೋಡಿ ನಾನು ಇವಾಗ ಈ ರೀತಿ ಫೋಲ್ಡ್ ಮಾಡಿದ್ನಲ್ಲ ಅದೇ ರೀತಿ ಮಾಡಿದ್ದೀನಿ ಇದನ್ನ ಇದು ಒಳಗಡೆ ಹಾಕಿ ನೋಡಿ ಈ ರೀತಿ ಮಾಡ್ಕೊಂಡ್ಬಿಟ್ಟು ಹೀಗೆ ಫೋಲ್ಡ್ ಮಾಡಿ ಹೀಗೆ ಹೀಗೆ ನೋಡಿ ಮೂರ್ ಮೂರ್ ಟೈಪ್ ಆಯ್ತು ಮತ್ತೆ ಮೂರಲ್ಲೇ ಸ್ವಲ್ಪ ಚೇಂಜ್ ಮಾಡಿ ಇಲ್ಲಿ ಮತ್ತೊಂದು ಮೆಥಡ್ ಮಾಡಿದ್ದೀನಿ ನಾಲ್ಕು ಮೆಥಡ್ ಆಯ್ತು ಇತ್ತು ನೋಡಿದ್ರಲ್ವಾ ಫ್ರೆಂಡ್ಸ್ ನೋಡಿ ಈ ರೀತಿ ಸೀರೆನ ಫೋಲ್ಡ್ ಮಾಡಿ ಇಟ್ಕೊಳ್ಳೋದ್ರಿಂದ ನೀಟಾಗಿ ಸೀರೆ ಮೇಂಟೈನ್ ಮಾಡಬಹುದು ಇಷ್ಟ ಆಗಿದೆ ಅಂತ ಅನ್ಕೋತಾ ಇದೀನಿ ಈ ವಿಡಿಯೋನ ನೋಡ್ಬಿಟ್ಟು ನೀವು ಸಹ ನಿಮ್ಮ ಸೀರೆಗಳನ್ನೆಲ್ಲ ಈ ರೀತಿ ನೀಟ್ ಆಗಿ ಮಚ್ಚಿ ಇಟ್ಕೋಬಹುದು ಮತ್ತೆ ಈ ವಿಡಿಯೋನ ನೋಡಿ ಲೈಕ್ ಮಾಡಿ ಮತ್ತೆ ನಿಮ್ಮ ಕಮೆಂಟ್ ಅನಿಸಿಕೆನ ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸೋಕೆ ಮರಿಬೇಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅವರಿಗೂ ಸಹ ಈ ವಿಡಿಯೋನ ನೋಡ್ಬಿಟ್ಟು ಸೀರೆನ ಹೇಗೆ ನೀಟಾಗಿ ಒಟ್ಟಿ ಇಟ್ಕೋಬಹುದು ಅನ್ನೋದನ್ನ ತಿಳ್ಕೊತಾರೆ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ ಫ್ರೆಂಡ್ಸ್ ಅಂತಿರ್ತೇನೆ ಟೇಕ್ ಕೇರ್ ಬಾಯ್ ಬಾಯ್ ಥ್ಯಾಂಕ್ ಯು ಫಾರ್ ವಾಚಿಂಗ್